ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಸೆಪ್ಟೆಂಬರ್ ಫಿಫ್ಟಿ ಟು ಥರ್ಟಿ ಡೇಟ್ವರೆಗಿನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆದರೆ, ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ರೆ ಖಂಡಿತ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ವೃಶ್ಚಿಕ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card four of wands ಬಂದಿದೆ. Four of wands is marriage card ಅಂತ ಹೇಳ್ತೀನಿ. ಕೆಲವ್ರದ್ದು ಮದುವೆ ಫಿಕ್ಸ್ ಆಗಿರ್ಬೋದು, ಮದುವೆ ಫಿಕ್ಸ್ ಆಗ್ಬೋದು ಅಂತ ಹೇಳ್ತೀನಿ. ಇನ್ನೂ ಕೆಲವ್ರಿಗೆ ಈ ಮ್ಯಾರಿಡ್ ಪೀಪಲ್ ಇದ್ದರೆ ಟಯರ್ಡ್ ಆಫ್ this relationship ಅಂತ ಅನಿಸ್ಬೋದು. ಸಮ್ಒನ್ is ಗೋಟ್ ಗೋಸ್ಟೆಡ್ ಅಂತ ಹೇಳ್ತೀನಿ. ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಥವಾ ಮ್ಯಾರಿಡ್ ಅಥವಾ ನಿಮ್ಮ ಹಸ್ಬೆಂಡು ವೈಫು ನಿಮಗೆ ಕಾಲ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಮೆಸೇಜ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, like home life will be change ಅಂತ ಹೇಳ್ತೀನಿ. ನಿಮ್ಮ ಫ್ಯಾಮ್ಲಿ ಲೈಫ್ ಚೇಂಜ್ ಆಗೋ ಒಂದು ಚಾನ್ಸಸ್ ಇದೆ. ಸೆಕೆಂಡ್ ನನಗೆ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಆಫರ್ ಆಫ್ ಸೀರಿಯಸ್ ಕನೆಕ್ಷನ್ ಅಂತ. ನಾನು ಆಲ್ರೆಡಿ ಹೇಳಿದ್ದೀನಿ ಕೆಲವ್ರದ್ದು ಮದುವೆ ಫಿಕ್ಸ್ ಆಗುತ್ತೆ ಅಂತ. ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ ಖಂಡಿತವಾಗ್ಲೂ ನೀವು ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಥವಾ ನೀವು ವೃಶ್ಚಿಕ ರಾಶಿಯವರು ಅದರ್ ಪರ್ಸನ್ಗೆ ಮದುವೆಗೆ ಆಫರ್ ಮಾಡ್ಬೋದು, ಮದುವೆ ಆಗ್ಬೋದು, ಸೀರಿಯಸ್ ಆಫರ್ಸ್ ಬರ್ಬೋದು ರಿಲೇಷನ್ಶಿಪ್ ಅಥವಾ ಮದುವೆಗೆ, ಅಫಿಷಿಯಲ್ ಮದುವೆಗೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ನಾನು. ಥರ್ಡ್ ಕಾರ್ಡ್ ನನಗೆ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಆ ಥರ ಆಫರ್ಸ್ ಬಂದರೂ ತುಂಬ ಸ್ಟ್ರೆಸ್ಡ್ ಆ್ಯಂಡ್ ಡೌಟ್ಫುಲ್ ಫೀಲಿಂಗ್ ಇದೆ. ಈ ಆಫರ್ಸ್ನ ತೊಗೊಳ್ಳೋದೋ ಬಿಡೋದೋ, ಜೆನ್ಯೂನ್ ಇದೆಯಾ ಇಲ್ವಾ, ನನ್ನ ಮದುವೆ ಆದರೆ ಚೆನ್ನಾಗಿರ್ತೀನಿ ಇಲ್ವಾ, ಅವ್ರ ಫ್ಯಾಮ್ಲಿ ಹೇಗೆ, ಈ ವ್ಯಕ್ತಿ ಹೇಗೆ, ಕೆಲವ್ರಿಗೆ ಅರೇಂಜ್ಡ್ ಕೂಡ ಆಗಿರ್ಬೋದು. ತುಂಬ ಡೌಟ್ಸ್ ಆ್ಯಂಡ್ ಫಿಯರ್ಫುಲ್ ಎನರ್ಜಿ ಇದೆ ಅಂತ ಹೇಳ್ಬೋದು. ಕೆಲವ್ರಿಗೆ ಹಣ ಹಣ ಸೆವೆನ್ ಆಫ್ ವಾಂಡ್ಸ್ ಇದು obstacles to money and love ಅಂತ ಹೇಳ್ತೀನಿ ರಿಲೇಷನ್ಶಿಪ್ಪಲ್ಲಿ. ಮತ್ತು ಹಣಕಾಸಿನ ವಿಚಾರ ವಿಚಾರದಲ್ಲೂ ಕೂಡ ಟೆರಿಫೈಡ್ ಅಂತ ಅನ್ನಿಸ್ಬೋದು ನಿಮಗೆ. ಎರಡು ಒಟ್ಟೊಟ್ಟಿಗೆ ಬರ್ಬೋದು, ಒಂದು ಸಾಲ ಒಂದು ಬ್ರೇಕಪ್ಸ್ ಅಂತ ಹೇಳ್ತೀನಿ ನಾನು. ಕೆಲವರಿಗೆ, ಎಲ್ರಿಗೂ ಅಲ್ಲ friends. But someone to get back dear ಅಂತ ಹೇಳುತ್ತೆ. ರಿಲೇಷನ್ಶಿಪ್ ವಿಚಾರದಲ್ಲಿ ಬ್ರೇಕಪ್ವರೆಗೂ ಅಥವಾ ಡಿವೋರ್ಸ್ವರೆಗೂ ಹೋಗ್ಬಿಟ್ಟು ನೀವು ಮತ್ತೆ ಪ್ಯಾಚಪ್ ಆಗ್ತೀರಾ, ಒಂದಾಗಿ ಇರ್ತೀರಾ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಫೋರ್ತ್ ನನಗೆ ಫೋರ್ ಆಫ್ ಸೋರ್ಡ್ಸ್ ಬಂದಿದೆ. ನೋಡಿ, ರಿಲೇಷನ್ಶಿಪ್ಪಲ್ಲಿ ನಾನು ಫೋರ್ ಆಫ್ ಸೋರ್ಡ್ಸ್ ಬಂದರೆ ಏನು ಹೇಳ್ತೀವಿ ಅಂದರೆ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಯಾವಾಗಲೂ ನಿಮ್ಮನ್ನು ಕೆಳಗಡೆ ತೋರಿಸ್ತಾ ಇರ್ತಾರೆ, ಬೇರೆಯವ್ರ ಮುಂದೆ ಅವಮಾನ ಮಾಡ್ತಾ ಇರ್ತಾರೆ, ಅಥವಾ ಮೋಸ ಮಾಡಿದ್ದಾರೆ, ಆಲ್ರೆಡಿ ಚೀಟ್ ಮಾಡಿದ್ದಾರೆ ಆನ್ ಮನಿ ಅಂತಲೂ ಹೇಳ್ಬೋದು. ಬಟ್ ನಿಮಗೆ ಗೊತ್ತಿತ್ತು, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಥವಾ ಯಾರೇ ಆಗಿರ್ಬೋದು, ನೀವು ಮೊದಲೇ ಆ್ಯಂಟಿಸಿಪೇಟ್ ಮಾಡಿದ್ರಿ ಈ ಥರ ಆಗುತ್ತೆ, ಈ ವ್ಯಕ್ತಿ ನನಗೆ ಸುಳ್ಳು ಹೇಳ್ತಾ ಇದ್ದಾನೆ, ಮೋಸ ಮಾಡ್ತಾನೆ, ನನ್ನ ದುಡ್ಡು ತೊಗೊಂಡು ಓಡೋಗ್ತಾನೆ ಅಂತಲೂ ನಿಮಗೆ ಗೊತ್ತಿತ್ತು.
ನೀವೇನು ಅಂದ್ಕೊಂಡಿದ್ರಿ ಅದೇ ನಿಮ್ಮ ಲೈಫಲ್ಲಿ ನಡೆದಿದೆ ಅಂತ ಹೇಳ್ಬೋದು. ಹೇಳ್ತೀವಲ್ಲ, ಯಾವಾಗಲೂ ಕೆಟ್ಟದ್ದು ಬೇಗನೆ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ. ಯಾಕಂದರೆ ಇಲ್ಲಿ ತುಂಬ ಎನರ್ಜಿ ಆ್ಯಂಡ್ ನಮ್ಮ ನಮ್ಮ ಕಾನ್ಷಿಯಸ್ ಮೈಂಡು ತುಂಬಾ ಪವರ್ಫುಲ್ ಆಗಿರುತ್ತೆ. ನಾವು ಕೆಟ್ಟದ್ದು ಮಾತಾಡೋವಾಗ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಅದನ್ನು ಥಿಂಕ್ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಅದನ್ನು ಯೋಚನೆ ಮಾಡ್ತೀವಿ ನೆಗೆಟಿವ್ನ. ಅದೇ ಪಾಸಿಟಿವ್ ಆಗಿ ನಾವು ಯೋಚನೆನೇ ಮಾಡಲ್ಲ. ನಮಗೆ ಒಳ್ಳೇದಾಗುತ್ತೆ, ನಮ್ಗೆ ಇಷ್ಟು ದುಡ್ಡು ಬರುತ್ತೆ, ನಾನು ಚೆನ್ನಾಗಿರ್ತೀನಿ ಅಂತ ಅಂದ್ಕೊಳ್ಳೋದೇ ಇಲ್ಲ ನೀವು. ಸೀರಿಯಸ್ಲಿ ನಾನು ಹೇಗೆ ಚೆನ್ನಾಗಿರ್ತೀನಿ ಅನ್ನೋದೇ ನಿಮ್ಮ ಯೋಚನೆ ಆಗಿರುತ್ತೆ. ಯೂನಿವರ್ಸ್ ಅದನ್ನೇ ನೀವು ಚೆನ್ನಾಗಿಲ್ ಇರಬಾರ್ದು ಅಂತಲೇ ಥಿಂಕ್ ಮಾಡ್ತಾಯಿದ್ದೀರಿ ಅಂತ ಅಂದ್ಕೊಳ್ಳೋದು. ಅದೇ ನಿಮ್ಮ ಲೈಫಲ್ಲಿ ನಡೀತಾ ಇದೆ ವೃಶ್ಚಿಕ ರಾಶಿಯವ್ರಿಗೆ. You manifested in your life negative things ಅಂತ ಹೇಳ್ಬೋದು. ಫಿಫ್ತ್ ನನಗೆ ತ್ರೀ ಆಫ್ ಸಾರ್ಡ್ಸ್ ಬಂದಿದೆ. ಡಿಸಪಾಯಿಂಟ್ಮೆಂಟ್ ಇದೆ ನಿಮಗೆ ಅದರ್ ಪರ್ಸನ್ ಬಗ್ಗೆ ಅಥವಾ ಅದರ್ ಪರ್ಸನ್ ಕ್ರಾಸ್ ವಾಚರ್ಸ್ಗೆ ನಿಮ್ಮ ಬಗ್ಗೆ ಅಂತ ಹೇಳ್ಬೋದು. ಸಿಕ್ಸ್ತ್ ಕಾರ್ಡ್ ನನಗೆ nine of pentacles moon card ಬಂದಿದೆ. ನೀವು ಯಾರಿಗೂ ಡೇಟ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಅದು ಸೀರಿಯಸ್ ರಿಲೇಷನ್ಶಿಪ್ ಆಗುತ್ತೆ ಅಂತ ಹೇಳ್ಬೋದು. ಯಂಗರ್ ವಾಟರ್ ಸೈನ್ ಹೇಳ್ತೀನಿ ನಾನು. ಬಟ್ ತುಂಬ ಸುಳ್ಳು ಹೇಳ್ತಾ ಇದ್ದಾರೆ, ತುಂಬ ಸುಳ್ಳು ಹೇಳೋ ವ್ಯಕ್ತಿ ಅವರು. ಹಾಗಂತ ಹೇಳಿ ಸಮಥಿಂಗ್ is not revealed ಅಂದರೆ ಅರ್ಧಂಬರ್ಧ ಸತ್ಯ. ಏನೋ ಒಂದು ವಿಚಾರನ ನಿಮ್ಗೆ ಹೇಳಬೇಕು, ಅದನ್ನು ಅವ್ರು ಹೇಳೋದಿಲ್ಲ ಅಂತ ಹೇಳ್ಬೋದು. ಅಥವಾ ನೀವು ಅದರ್ ಪರ್ಸನ್ಗೆ ಶೇರ್ ಮಾಡ್ಕೊಳ್ಬೇಕು, ಅದನ್ನು ನೀವು ಮಾಡೋದಿಲ್ಲ. ಮುಂದೊಂದು ದಿನ ಅದು ಹೊರಗಡೆ ಬರುತ್ತೆ, ಅದೇ ಡಿವೋರ್ಸ್ ಅಥವಾ ಸೆಪ್ರೇಷನ್ ಬ್ರೇಕಪ್ಗೆ ಕಾರಣ ಆಗುತ್ತೆ. ಯಾವಾಗಲೂ ಇದೇ ನಡೆಯುತ್ತೆ. ಯಾರಿಗೆ ಯಾವ ವಿಷಯನ ತಿಳ್ಕೊಳ್ಬೇಕಂತ ಹಕ್ಕಿದೆ, ತಿಳ್ಕೊಳ್ಳೋ ಅರ್ಹತೆ ಇದೆ, ಸೊ ಖಂಡಿತ ಆ ವಿಷಯನ ಅವ್ರಿಗೆ ನೀವು ಹೇಳಲೇಬೇಕು. There is a moon card. ನೀವು ಅಥವಾ ನಿಮ್ಮ ತಾಯಿಯಿಂದನೂ ವಿಚಾರ ಮುಚ್ಚಿಡ್ಬೋದು, ಮುಚ್ಚಿಟ್ಟಿರ್ಬೋದು ಪೇರೆಂಟ್ಸಿಂದ. ಖಂಡಿತ ನೀವಾಗೇ ಹೇಳಿ ಅಂತ ನಾನು ಹೇಳ್ತೀನಿ. Thank you.